ಈ ಥರ ಮಾಡ್ತಾಯಿದ್ದ ಸರ್, ಮಾಡೆಲ್ಗಳು ಸರ್ ಮಾಡಿಸ್ತಾ ಇದ್ದೀನಿ ಹಂಗೆ ಅಂದರು. ಹೌದಾ, ಹಂಗೆ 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 ಒಂದೋಗಿ ಎರಡು ಹೋಗಿ ಸುಮಾರು ಆಗೋಯ್ತು. ಹಂಗೇನೆ ಮಕ್ಕಳ ಸಂತೆ ದಿನ ಅದನ್ನು ಎಲ್ಲರೂ ಕರ್ಸೋಣ, ಅವತ್ತೇ ಚೆನ್ನಾಗಿರ್ತದೆ, ಅವತ್ತಿಗೆ ರೆಡಿ ಮಾಡ್ಕೊಳ್ಳಿ ಮೇಡಮ್ ಅಂತ ಹೇಳ್ದು. ಅವ್ರು ತುಂಬ ಅಚ್ಚುಕಟ್ಟಾಗಿ ಎಲ್ಲರ ಸಹಕಾರವನ್ನು ಪಡ್ಕೊಂಡು, ನಮ್ಮ ಎಲ್ಲ ಇತರ ಶಿಕ್ಷಕರ ಸಹಕಾರವನ್ನು ಪಡ್ಕೊಂಡು.
ನಮ್ಮ ಮಕ್ಕಳಿಗೆ ಹೇಳದೆ ಬಿಡೋಂಗೆ ಇಲ್ಲ. ಏನೋ ಒಂದು ಸಣ್ಣ ಇನ್ಪುಟ್ಸ್ ಕೊಟ್ಟರೆ ಅದನ್ನೆಲ್ಲ ಅವರು ಇನ್ನೂ ಅವರ ಕ್ರಿಯೇಟಿವಿಟಿಯನ್ನು ಬಳಸಿ ಹೆಚ್ಚು ಹೆಚ್ಚು ತುಂಬ ಚೆನ್ನಾಗಿ ಕಾಣೋ ಹಾಗೆ ಮಾಡಿದಿರಿ. ಇದೆಲ್ಲ ನಿಮ್ಮ ಸಹಕಾರದಿಂದ ಸಾಧ್ಯ ಆಯಿತು. ತುಂಬಾ thanks ಎಲ್ರಿಗೂ. ಈ ವಿಜ್ಞಾನ ವಸ್ತು ಪ್ರದರ್ಶನನ ಮಾಡೋ ಉದ್ದೇಶ ಏನಪ್ಪ ಅಂದರೆ, ನಮ್ಮ ಪ್ರಕೃತಿಯಲ್ಲಿ ನಾವು ಸುತ್ತಮುತ್ತಲೂ ದಿನ ಪ್ರತಿನಿತ್ಯ ನೋಡ್ತಾನೆ ಇರ್ತೀವಿ ಎಲ್ಲ ವಸ್ತುಗಳನ್ನ. ಆದರೆ ನಮ್ಮ ತಲೆಯಲ್ಲಿ ಒಂದು ಕೆಲವೊಂದು ಪ್ರಶ್ನೆಗಳು ಮೂಡಬೇಕು, ಯಾಕೆ, ಏನು, ಇದು ಯಾಕೆ ಹೀಗೆ ಆಗುತ್ತೆ ಅಂತ. ಹಾಗಷ್ಟೇ ನಾವು ಅದಕ್ಕೆ ಉತ್ತರವನ್ನು ಪಡ್ಕೊಳ್ಳೋಕ್ಕೆ ಟ್ರೈ ಮಾಡಿದಾಗ್ಲೇ ಹೆಚ್ಚು ಹೆಚ್ಚು ವಿಷಯಗಳನ್ನು ತಿಳ್ಕೊಳ್ಳೋದಕ್ಕೆ, ಇನ್ನು ನಮ್ಮ ಕುತೂಹಲವನ್ನು ಅದಕ್ಕೆ ಉತ್ತರ ಪಡ್ಕೊಳ್ಳೋದಕ್ಕೆ ಸಾಧ್ಯ ಆಗೋದು. ನಮ್ಮಲ್ಲೂ ಕೂಡ ಹೆಚ್ಚು ಕಲಿಕೆ ಉಂಟಾಗೋಕ್ಕೆ ಸಾಧ್ಯ ಆಗುತ್ತೆ. ಹೀಗೆ ವೈಜ್ಞಾನಿಕ ಮನೋಭಾವ
ಟರ್ಬೈನ್ನ ಮೂಲಕ ಎಳೆಯುತ್ತದೆ. ಟರ್ಬೈನ್ನ ಬ್ಲೇಡ್ಗಳ ಮೇಲೆ ಒತ್ತಡವನ್ನು ಹೇರಿದಾಗ ಟರ್ಬೈನ್ ತಿರುಗುತ್ತದೆ.
ಕೆಲಸ ಮಾಡಿ ತೋರಿಸ್ಬೇಕು.
ಪಿಸ್ಟನ್ನಲ್ಲಿ ಹೆಚ್ಚಿನ ಶಕ್ತಿ ಉಂಟುಮಾಡುತ್ತದೆ. ಇದರ ಇನ್ನಷ್ಟು ಉಪಯೋಗಗಳು ಬ್ರಿಡ್ಜ್ಗಳಲ್ಲಿ, ಕಟ್ಟಡ ನಿರ್ಮಾಣದಲ್ಲಿ ಬಳಸುತ್ತಾರೆ. ಗ್ಯಾರೇಜ್ಗಳಲ್ಲಿ ವಾಹನ.
ತಿಳಿಸುತ್ತೇನೆ. ನೀರು ಅನೇಕ ಕಲ್ಮಶಗಳನ್ನು ಹೊಂದಿರುತ್ತದೆ. ಕುಡಿಯುವ ಮುನ್ನ ನೀರನ್ನು ಶುದ್ಧೀಕರಿಸುವುದು ಅವಶ್ಯಕ. ಇದು ದೊಡ್ಡ ಕಲ್ಲುಗಳ ಮೂಲಕ ಸೋಸಬೇಕು. ಇದು
ಕಸ, ಪ್ಲಾಸ್ಟಿಕ್ ಕಸ ಹಾಗೂ ವಿಷಕಾರಿ ಕಸ. ಹಸಿ ಕಸದಲ್ಲಿ ತರಕಾರಿ ಸಿಪ್ಪೆ ಹಾಗೂ ಹಣ್ಣಿನ ಸಿಪ್ಪೆಗಳು ಹಾಗೂ ಹಸಿ ಎಲೆಗಳನ್ನು ಹಾಕಬೇಕು.
ಮೋಡಗಳಿಂದ ಮಳೆಯ ರೂಪದಲ್ಲಿ ಕೆಳಗೆ ಬರುತ್ತದೆ. ಇದು ಅರ್ಧಗೋಳ, ಇದು ಆಯತ ಘನ, ಇದು ಗೋಳ.
ನಾನು ತಿರುಗಾಣಿ ಕುರ್ಚಿಯನ್ನು ಮಾಡಿದ್ದೇನೆ. ನಾವು ಮೋಟಾರ್ ಶಕ್ತಿಯನ್ನು ಯಾಂತ್ರಿಕ ಶಕ್ತಿಗೆ ಪರಿವರ್ತಿಸುವ ಮಾದರಿ.
ನನ್ನ ಹೆಸರು ಸುಪ್ರೀತ್. ನಾನು ಏಳನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನಾನು
ಏಳನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನಾನು ಪವನಯಂತ್ರದ ಮಾದರಿಯನ್ನು ಮಾಡಿದ್ದೇನೆ. ಪವನಯಂತ್ರವು ಗಾಳಿಯ ಶಕ್ತಿ ವಿದ್ಯುತ್ತನ್ನು ಉತ್ಪಾದಿಸಬಹುದು.
ರವಾನೆ ಮಾಡುತ್ತೇವೆ. ಈ ರಾಕೆಟ್ಗಳನ್ನು ಉಪಗ್ರಹಗಳಿಗೆ ಮತ್ತು ಇಂಧನಗಳಿಗೆ ಎಳೆಯಲಾಗುತ್ತದೆ. ರಾಕೆಟ್ ಹಿಂಭಾಗದಲ್ಲಿ ಬೆಂಕಿ ಹಚ್ಚುವುದರಿಂದ
ಗ್ರಹವಾಗಿದ್ದು ಇದು ಇದನ್ನು ಕೆಂಪು ಗ್ರಹ ಎಂದು ಕರೆಯಲಾಗುತ್ತದೆ. ಗುರು ಗ್ರಹವು ಸೂರ್ಯನಿಂದ ಐದನೇ ಗ್ರಹವಾಗಿದ್ದು ಇದು ಸೌರಮಂಡಲದ ಅತ್ಯಂತ ದೊಡ್ಡ ಗ್ರಹವಾಗಿದೆ. ಶನಿ ಗ್ರಹ.
ಭೂಮಿಯ ಭಾಗವು ಅಗಲಾಗಿರುತ್ತದೆ ಹಾಗೂ ರಾತ್ರಿ ಹಾಗೂ ನೆರಳಿನ ಭಾಗವು ರಾತ್ರಿಯಾಗಿರುತ್ತದೆ. ಧನ್ಯವಾದಗಳು.
ರಕ್ತದಲ್ಲಿನ ತ್ಯಾಜ್ಯವನ್ನು ಹೊರಗಾಕಲು ವಿಸರ್ಜನಾಂಗ ವ್ಯೂಹ ಸಹಾಯ ಮಾಡುತ್ತದೆ. ಮೂತ್ರಜನಕಾಂಗ, ಮೂತ್ರನಾಳ, ಮೂತ್ರಕೋಶ, ಮೂತ್ರದ್ವಾರ ಮೂತ್ರದ್ವಾರ.
ಸೌರಶಕ್ತಿಯಿಂದ ವಿದ್ಯುತ್ತನ್ನು ಉತ್ಪಾದಿಸಬಹುದು. ಈ ವಿದ್ಯುತ್ನಿಂದ ಅನೇಕ ಕೆಲಸಗಳನ್ನು ಮಾಡಬಹುದು. ಉದಾಹರಣೆಗೆ,
ಗಾಳಿಯನ್ನು ಸೇವಿಸುವುದರಿಂದ ನಾವು ಆರೋಗ್ಯವಾಗಿರುತ್ತೇವೆ.
ಮಾಡೆಲ್ ತೋರ್ಸಪ್ಪ. ಮತ್ತೆ ಬಂದು
ಚಪ್ಪಾಳೆ ಹೊಡೀರಪ್ಪ.
ಅಂದ್ರೆ ಮಕ್ಕಳಲ್ಲಿ ಒಂದು ವೈಜ್ಞಾನಿಕ ಮನೋಭಾವವನ್ನು ಮೂಡಿಸೋ ನಿಟ್ಟಿನಲ್ಲಿ ಯಾಕೆ, ಎಲ್ಲಿ, ಹೇಗೆ, ಹೀಗೆ ಯಾಕೆ ಆಗಬೇಕು, ಹೀಗೆ ಯಾಕೆ ಆಗಲ್ಲ, ಈ ಎಲ್ಲ ಪ್ರಶ್ನೆಗಳನ್ನು ಹುಟ್ಟು ಹಾಕೋ ಒಂದು ನಿಟ್ಟಿನಲ್ಲಿ ನಾವು ಈ ವೈ ವಿಜ್ಞಾನ ವಸ್ತು ಪ್ರದರ್ಶನವನ್ನು ಮಾಡಿದ್ದೀವಿ. ಎಲ್ಲ ತುಂಬ ಅಚ್ಚುಕಟ್ಟಾಗಿ ಬಂದಿದೆ. ಎಲ್ಲರೂ ನೀವು ನೋಡಿ ಮಕ್ಕಳನ್ನು ಕೂಡ ಪ್ರೋತ್ಸಾಹ ಮಾಡಿ ಅಂತ ಹೇಳ್ತಾ ನಮ್ಮ ಮಾತನ್ನು
ಈಗ.
ಏನು ತೊಂದರೆ ಇಲ್ಲ, ಹಂಗೆ ಎಕ್ಸ್ಪ್ಲೇನ್ ಮಾಡಿ.
ಕೇಳಿಸ್ಕೊಂಡು ಬೇರೆ ಒಳ್ಳೆ ಸ್ಥಳಗಳಿಗೆ ಹೋಗಿ ಹೆಚ್ಚಿನ ಹಾನಿಯಿಂದ ತಪ್ಪಿಸ್ಕೊಳ್ಬೋದು. ಭೂಕಂಪ.
ಬನ್ನಿ ಸರ್, ಬನ್ನಿ.